ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋಣ. ಕರ್ನಾಟಕದಲ್ಲಿ ಇವತ್ತು ಮತ್ತೆ ಹನ್ನೆರಡು ಹೊಸ ಪ್ರಕರಣಗಳು ಪತ್ತೆಯಾಗಿದೆ. ನೂರ ಅರವತ್ಮೂರಕ್ಕೇರ್ತು ಕರ್ನಾಟಕದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ. ಬ್ರೇಕಿಂಗ್ ನ್ಯೂಸ್, ಹನ್ನೆರಡು ಹೊಸ ಪ್ರಕರಣಗಳಿಂದ ಹೆಚ್ಚಾಗ್ತಾ ಇದೆ ಮಗದೊಂದು ಆತಂಕ. ಎಲ್ಲಿಂದ ಬರ್ತಾ ಇದೆ ಅದನ್ನು ತೋರಿಸ್ತೀವಿ ನೋಡಿ. ಪೇಷಂಟ್ ನಂಬರ್ ನೂರ ಐವತ್ಮೂರು ಬೆಂಗಳೂರು ಮೂಲದ ಪುರುಷ, ಪೇಷಂಟ್ ನಂಬರ್ ನಲವತ್ಮೂರು, ಪೇಷಂಟ್ ನಂಬರ್ ನಲವತ್ನಾಲ್ಕು ಇವರ ಸಂಪರ್ಕದಿಂದ ಅವ್ರಿಗೆ ಸೋಂಕು ಬಂತು. ತಂದೆ ತಾಯಿಯಿಂದ ಮಗನಿಗೆ ಈ ಸೋಂಕು ಬಂದಿದೆ. ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡಿತಿರುವಂತಹ ವ್ಯಕ್ತಿ ಮೈಸೂರಿನ ಏಳು ಜನರಿಗೆ ಕೊರೋನಾ ಸೋಂಕನ್ನ ಹಬ್ಬಿಸಿದ್ದಾರೆ. ದೆಹಲಿಯಿಂದ ಮೈಸೂರಿಗೆ ಬಂದಿದ್ದ ಏಳು ಜನ ಅವರು. ಕೇರಳ ಮೂಲದ ಅರವತ್ತೆರಡು ವರ್ಷದ ವೃದ್ಧೆಗೆ ಸೋಂಕು ಬಂದಿದೆ. ಜರ್ಮನಿಯಿಂದ ಬೆಂಗಳೂರಿಗೆ ಆಗಮಿಸಿದ್ದ ವೃದ್ಧೆ, ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡಿತಿರುವಂತಹ ಆ ವೃದ್ಧೆ. ಹೀಗಾಗಿ ಇವತ್ತು ಏಳು ಪ್ರಕರಣಗಳು ಮೈಸೂರು ಭಾಗದಲ್ಲಿದೆ. ಬಾಗಲಕೋಟೆ ಇಬ್ಬರಿಗೆ ಸೋಂಕು ಬಂದಿದೆ. ರಾಜ್ಯದಲ್ಲಿ ಇದುವರೆಗೆ ಅಂದ್ರೆ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷ ಹನ್ನೆರಡು ಮಂದಿಗೆ ಸೋಂಕು ತಗುಲಿದೆ. ನೀವು ನೋಡ್ತಿರುವಂತಹ ಈ ಕ್ಷಣದ ಬೆಳವಣಿಗೆ. ಮೈಸೂರಂತೂ ಮೂವತ್ತೈದು ಬಂದ್ಬಿಡ್ತು, ಬೆಂಗಳೂರಿನಲ್ಲಿ ಐವತ್ತು ಯಾವಾಗಲೂ ಕ್ರಾಸ್ ಆಗೋಯ್ತು. ಸೊ ಹಾಗಾಗಿ ರಾಜ್ಯದಲ್ಲಿ ಅರವತ್ಮೂರಕ್ಕೆ ಏರಿತು ಕೊರೋನಾ ಸೋಂಕಿತರ ಸಂಖ್ಯೆ.